ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಿಳಿ ಕಡಲೆಕಾಳಿಂದ ಗುಗ್ಗರಿ ಮಾಡ್ತಾ ಇದ್ದೀವಿ. ಕರಿ ಕಡಲೆಕಾಳಿಂದ ಸೇಮ್ ಮಾಡ್ಬೋದು, ಬಿಳಿ ಕಡಲೆಕಾಳಿಂದನೂ ಸೇಮ್ ಮಾಡ್ಬೋದು. ಎರಡು ಸೇಮ್ ಪ್ರೊಸೀಜರ್. ನಾವು ಬಿಳಿ ಕಡಲೆಕಾಳು ತೊಗೊಂಡಿದ್ದೀವಿ. ಉಸುಳಿ ಅಂತಾರೆ ಕೆಲವರು. ಇದು ಕೆಲವೊಂದು ಸಾರಿ ದೇವಸ್ಥಾನಕ್ಕೆ ಪ್ರಸಾದ ಕೂಡ ಕೊಡ್ಬೋದು ನೀವು, ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು ನೋಡಿ, ಕರಿಬೇವು ಮತ್ತು ಕೊತ್ತಂಬರಿ ತೊಗೊಂಡಿದ್ದೀವಿ. ಸ್ವಲ್ಪ ಸಾಸಿವೆ ಜೀರಿಗೆ ತೊಗೊಂಡಿದ್ದೀವಿ. ಅಡುಗೆ ಎಣ್ಣೆ ಸ್ವಲ್ಪ ಬೇಕು, 2 ಟೇಬಲ್ ಸ್ಪೂನ್ ಅಷ್ಟು. ಉಪ್ಪು ಮತ್ತು ಅರಿಶಿಣ ತೊಗೊಂಡಿದ್ದೀವಿ. ಚೆನ್ನಾಗಿ ಬೇಯಿಸಿ ತೊಗೊಂಡಿದ್ದೀವಿ. ಒಂದು 8 ಅವರ್ ನೆನೆ ಇಟ್ಟು 3 ವಿಜಿಲ್ ಹಾಕೊಂಡಿದ್ದೀವಿ ಕುಕ್ಕರಲ್ಲಿ. ಇದಕ್ಕೆ ಚೆನ್ನಾಗಿ ಬೇಯ್ದಿದೆ ಕಡಲೆಕಾಳು. ಈ ಥರ ಬೇಯಿಸ್ಕೊಂಡು ತೊಗೋಬೇಕು ನೀವು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ ಒಗ್ಗರಣೆಗೆ. ಮತ್ತು 2 ಟೇಬಲ್ ಸ್ಪೂನು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀವಿ. ಇಷ್ಟಿದ್ರೆ ನೀವು ಉಸುಳಿ ಮಾಡ್ಕೋಬೋದು ಆರಾಮಾಗಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀವಿ. ಸ್ವಲ್ಪ ಚೆನ್ನಾಗಿ ಸಾಸಿವೆ ಜೀರಿಗೆ ಸಿಡಿದಾದ್ಮೇಲೆ ಕರಿಬೇವು ಹಾಕೊಳ್ಳೋಣ. ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಅದೇ ಇವಾಗ ಕರಿಬೇವು ಹಾಕೋತಾ ಇದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿ 3 ಪೀಸ್ ಹಾಕೋತಾ ಇದ್ದೀವಿ ಇದಕ್ಕೆ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀವಿ. ಮತ್ತು ಕೊನೆಗೆ ಒಂದು ಸ್ವಲ್ಪ ಹಾಕೋಣ, ಫುಲ್ ಆದಮೇಲೆ, ಫೈನಲ್ ಆದಮೇಲೆ. ಕಡಲೆಕಾಳು ಬೇಯಿಸಿರುವಂಥದ್ದು ಕುಕ್ಕರಲ್ಲಿ ಚೆನ್ನಾಗಿ ಇದು ಹಾಕೋಬೇಕು. ಇದು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ ಒಗ್ಗರಣೆ. ಇದಕ್ಕೆ ಸ್ವಲ್ಪ ಬಿಸಿನೂ ಆಗುತ್ತೆ. ಬಿಸಿ ಆದಮೇಲೆ ಸ್ವಲ್ಪ ಚೆನ್ನಾಗಿರುತ್ತೆ ಇದು. ಅಂದರೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎರಡು ಹಾಕ್ತೀವಿ ಹಂತದಲ್ಲಿ. ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಆರೋಗ್ಯಕ್ಕೆ ಒಳ್ಳೇದಿದು ಫುಡ್ಡು. ಕಾಳುಗಳು, ಎಲ್ಲ ಕಾಳುಗಳು, ಎಲ್ಲ ಥರ ಕಾಳುಗಳು. ಇನ್ನೂ ಸುಮಾರು ಕಾಳುಗಳಿದೆ. ಪಲ್ಯನೂ ಮಾಡಿ ತೋರಿಸ್ತಿದ್ರಲ್ಲ ನಾವು ಒಂದ್ಸರಿ. ಪಲ್ಯ ಮಾಡ್ಬೋದು, ಚೆನ್ನಾಗಿ ಮಸಾಲ ಮಾಡ್ಬೋದು ಇದರಲ್ಲಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಕೊನೆ ಹಂತದಲ್ಲಿ ಕೊಬ್ಬರಿ ಪೌಡ್ರ್ ಅಂತೀವಲ್ಲ, ಕೊಬ್ಬರಿ ತುರಿ ಅಂತೀವಿ ನಾವು, ಇದು ಹಾಕೋತಾ ಇದ್ದೀವಿ. ಇದು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ಫೈನಲ್ ಅಂತ. ತುಂಬ ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲಿ ಟ್ರೈ ಮಾಡಿ.
ಮಹಾಗುರು ಅಡುಗೆ ಮನೆಗೆ ಸಪೋರ್ಟ್ ಮಾಡಿ, ಬೆಳೆಸಿ. ನಿಮ್ಮಿಂದ ಇನ್ನೂ ಹೊಸ ಹೊಸ ರೆಸಿಪಿಗಳು ನಾವು ಟ್ರೈ ಮಾಡ್ತಾ ಇರ್ತೀವಿ. ನೀವು ಯಾವ ಥರ ಕಮೆಂಟ್, ಯಾವ ಥರ ಲೈಕ್ ಮಾಡ್ತೀರ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.